ಹೇಳಿ, ತಮ್ಮ ಹೆಸರೇನು?
ಲಕ್ಷ್ಮೀ ದೇವಮ್ಮ.
ಎಲ್ಲಿರೋದು ಮೇಡಮ್ ತಾವು?
ನಾವು ಈ ಕಡೆ ಪಕ್ಕದ ಏರಿಯಾದಲ್ಲಿ.
ಯಾವ ಏರಿಯಾ ಮೇಡಮ್?
ತುಮಕೂರು ಹೆಗ್ಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಮೂರು ವರ್ಷದ ಮಗುವಿಗೆ ಬೀದಿ ನಾಯಿ
ಏನು ಸರ್, ಏರಿಯಾ ಏನು ಹೇಳಿ ಸರ್? ಕೆರೆ ಗ್ರಾಮ ಪಂಚಾಯತ್ಗೆ ಹಿಂಭಾಗ
ಹೌದಾ?
ಕಡಿದಿದ್ದು, ಆ ಮಗುವಿನ ಕಣ್ಣು ಕಾಣದ
ಹೈಸ್ಕೂಲು.
ಹಾಂ, ಈಗ ಈ ಮೂರು ವರ್ಷದ ಮಗುಗೆ ನಾಯಿ ಕಡ್ದಿದೆಯಲ್ಲ,
ಪರಿಸ್ಥಿತಿ ಉಂಟಾಗಿದೆ. ಈ ವಿಚಾರವಾಗಿ ಗ್ರಾಮ ಪಂಚಾಯಿತಿಗೆ ಮಗುವಿನ ಪೋಷಕರು
ಹಾಂ,
ಇದು ಇಷ್ಟು ದೊಡ್ಡ ಗು ದುರ್ಘಟನೆ ನಡೆದ್ರೂ ಯಾಕೆ ಇಲ್ಲಿನ ಸ್ಥಳೀಕರು ನೀವು ಯಾವುದೇ ರೀತಿ ಪ್ರಶ್ನೆ ಮಾಡಿಲ್ಲ ಗ್ರಾಮ ಪಂಚಾಯತಿಗೆ?
ಅಧ್ಯಕ್ಷರಿಗೆ ಕೇಳಿದಾಗ ಅಧ್ಯಕ್ಷರಾದ ರೇವಣ್ಣನವರು ಅನುದಾನದ ಬಗ್ಗೆ ಕೇಳಿದಾಗ ಸದಸ್ಯರೊಡನೆ ಮಾತನಾಡಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು.
ಈ ನಾಯಿ ನಿಯಂತ್ರಣದ ಬಗ್ಗೆ ಯಾವುದೇ ರೀತಿ ಅರ್ಜಿ ಯಾಕೆ ಕೊಟ್ಟಿಲ್ಲ ತಾವು?
ಕೊಡಬೇಕಿತ್ತು ಸರ್.
ಗ್ರಾಮ ಪಂಚಾಯಿತಿಯು ಪಿಡಿಒ ಅವರು ನಮ್ಮ
ನಾವು ಮನೆ ಕಡೆ ಇರಲ್ಲ, ನಾವು ತೋಟದ ಕಡೆ ಹೋಗ್ತಿದ್ವು.
ಹ್ಞೂ
ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಅನುದಾನ ನೀಡಲು
ಆಮೇಲೆ ನಮಗೆ ಗೊತ್ತಾಯಿತು ಹಿಂಗೆ ಹಿಂಗೆ ಆಗೈತೆ ಅಂತ.
ಹಾಂ
ಬರುವುದಿಲ್ಲ ಎಂದು ಮಾಧ್ಯಮದವರ ಮುಂದೆ ಹೇಳಿದರು.
ಹಾಸ್ಪಿಟ್ಲ್ ಜಾಸ್ತಿ ಆಗೈತೆ ಅಂತ ಗೊತ್ತಿರಲಿಲ್ಲ.
ಹ್ಞೂ
ಈಗ ನಿನ್ನೆಯಿಂದ ಗೊತ್ತಾಯಿತು, ಪಾಪ ಹಿಂಗೆ ಆಗೈತೆ, ಜಾಸ್ತಿ ಕಚ್ಚಿಬಿಟ್ಟವೆ, ಕಣ್ಣುನೇ ಪ್ರಾಬ್ಲಮ್ ಆಗೈತೆ ಅಂತ.
ತದನಂತರ ನಾಯಿಗಳ ಸಂತಾನ ನಿಯಂತ್ರಣ ಮಾಡಿಸುವುದಾಗಿ ಪಿಡಿಒ ಅಧಿಕಾರಿಗಳು ಬೀದಿ ನಾಯಿಗಳ ಸಂತಾನ ನಿಯಂತ್ರಣಕ್ಕೆ
ಹ್ಞೂ
ಈಗ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ ಅದಕ್ಕೆ?
ಅರ್ಜಿ ನೀಡುವುದಾಗಿ ಗ್ರಾಮಸ್ಥರಿಗೆ ಭರವಸೆ ನೀಡಿದ್ದಾರೆ.
ಬೀದಿ ನಾಯಿ ಆಗಿರ್ಬೋದು, ಆಗ ಹಿಡಿಸ್ಬೋದೈತೆ ಅಲ್ಲ. ಪಂಚಾಯತ್ಗೆಗಳಲ್ಲಿ ಏನು ಮಾಡ್ತಿರ್ತಾರೆ
ಹಾಗೂ ನೊಂದ ಮಗುವಿನ ತಂದೆ ತಾಯಿಗಳು ನಮ್ಮ
ಹ್ಞೂ
ಅಲ್ವಾ?
ಮನೆಯ ಸುತ್ತಮುತ್ತ ಇರುವ ಖಾಲಿ ಸೈಟಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳು
ಅವ್ರು ಬಂದು ಹಿಂಗೆ ಹಿಡ್ಕೊಂಡೋದ್ರೆ ಮಕ್ಳಿಗೆ ಇದು ಇವತ್ತು ಇದಕ್ಕೆ ಮಾಡಿದೆ, ನಾಳೆ ಇನ್ನೂ ಒಂದಕ್ಕೆ ಮಾಡ್ತವೆ.
ಹೌದು
ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು
ಅವಾಗ ಯಾರು ಹೊಣೆ ಅವರು?
ಹೌದು.
ನಿಂತಿರುವುದರಿಂದ ಬೀದಿ ನಾಯಿಗಳು ಅಲ್ಲಿ ಮಲಗಿಕೊಳ್ಳುತ್ತವೆ.
ಹ್ಞೂ, ಆ ಥರ ಹೇಳಿ ಒಂಚೂರು ಹಿಡ್ಸೋ ಇಲ್ಲ ಏನಾದರೂ ಮಾಡ್ಬೇಕು ತಾನೆ ನಾಯಿಗಳಿಗೆ.
ಮನೆಯ ಅಂಗಳದಲ್ಲಿ ಆಡುತ್ತಿರುವ ಮಕ್ಕಳಿಗೆ
ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಗುಗೆ ಗಾಯ ಆಗಿದೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹ್ಞೂ, ಆ ಮಗುವಿಂದು ಕಣ್ಣಿನ ಭವಿಷ್ಯ, ಹೆಣ್ಮಗು ಅದು.
ಗಾಯಗೊಳಿಸುತ್ತಿವೆ. ಸತತ ಮೂರು
ಹ್ಞೂ
ನಾಳೆ ಯಾರು ಅದಕ್ಕೆ ಹೊಣೆ?
ವರ್ಷಗಳಿಂದ ಇಲ್ಲಿನ ನಾಗರಿಕರು ಎಷ್ಟೋ ಬಾರಿ ಪಂಚಾಯಿತಿಗೆ ಅರ್ಜಿ ನೀಡಿದರೂ ಕೂಡ ಬೀದಿ ನಾಯಿಯನ್ನು ನಿಯಂತ್ರಿಸಲು ಆಗುತ್ತಿಲ್ಲ.
ನಾಳೆ ಅದ್ರ ಜೀವನ ಏನು ಮಾಡಬೇಕು ನೋಡಿ. ಈ ಥರ ಮಾಡೋರೆ ಇದು ಯಾರಾದರೂ ಇದು.
ಹೆಗ್ಗೆರೆ ಗ್ರಾಮ ಪಂಚಾಯಿತಿಯು ನಾಯಿ ನಿಯಂತ್ರಣದಲ್ಲಿ ವಿಫಲರಾಗಿದ್ದಾರೆ ಎಂದು ಗ್ರಾಮಸ್ಥರು, ಸ್ಥಳೀಕರು ಅಳಲು ತೋಡಿಕೊಂಡಿದ್ದಾರೆ.
ಹಾಂ, ನಾಯಿ ಪಂಚ ಗ್ರಾಮ ಪಂಚಾಯತ್ಗಳು ಒಂದ್ಸರಿ ಹಿಡ್ದಿದ್ರು. ಎಲ್ಲೋ ಒಂದ್ಸರಿ, ಎಲ್ಲೋ ಒಂದು ಹತ್ತು ಹದಿನೈದು ವರ್ಷದ ಮುಂಚೆ ಹಿಡ್ಕೊಂಡು ಹೋಗಿದ್ರು.
ವರದಿ ಶ್ರೀಕಾಂತ್ ಜೊತೆ ಮಮತಾ.
ಹ್ಞೂ
ತಿರ್ಗಾ ಹಿಂದೆ ಬಿಟ್ಬಿಟ್ರು. ಈಗ ಒಂದು ಸರಿ ಇನ್ನೊಂದು ಸರಿ ಯಾವಾಗನ ಒಂದು ಎರಡು ರೌಂಡ್ ಹಿಡ್ಕೊಂಡು ಹೋದ್ರೆ ಸ್ವಲ್ಪ ಖಾಲಿ ಆಗ್ತವೆ.
ಹ್ಞೂ
ಅದು ಏನಿಲ್ಲ, ಮನ್ಸರು ಹಿಡ್ಕ ಕಾಲೇ ಹಿಡ್ಕೊಂಬಿಡ್ತವೆ ಬಂದು, ಓಡಾಡ್ಗುಡ್ಸಲ್ಲ ಏರಿಯಾಗಳಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಎರಡು ರೌಂಡ್ ಅದು ಹಿಡ್ಕೊಂಡು ಹೋಗ್ಬಿಟ್ರೆ ಅಷ್ಟು ಖಾಲಿ ಆಗ್ತವೆ ಅಂತ ನಾವು ಸುಮ್ಮನೆ ಹಿಂಗೆ ಮಕ್ಕಳಿಗೆ ದೊಡ್ಡವ್ರಿಗೆ ಹೆಂಗೆ ಮಾಡ್ತೇವೆ? ಆಗ ಈಗ ಪಂಚಾಯತ್ಗೆ ಯಾರು ಬರ್ತಾರಾ ಇಲ್ಲ ಗೌರ್ಮೆಂಟ್ ಬರ್ತಾರೆ, ಯಾರು ಬರ್ತಾರೆ?
ಹೌದು. ಹ್ಞೂ
ಅವಾಗ ನಾವು ಕಳ್ಕೊಂಡು ನಮ್ಮ ಜೀವ ನಾವೇ ಕಳ್ಕೊಬೇಕಷ್ಟೇ, ಯಾರು ಹೊಣೆ ಇಲ್ಲ. ಅವಾಗ ಏನು ಮಾಡೋಣ?
ಅಲ್ಲ, ಇಷ್ಟು ಪ್ರಮಾಣದಲ್ಲಿ ಸೈಟಲ್ಲಿ ಗಿಡಗಳು ಬೆಳೆದಿದ್ದಾವೆ, ಆ ಗಿಡಗಳು ಕ್ಲೀನ್ ಮಾಡ್ಸೋಂಥ ವ್ಯವಸ್ಥೆ ಆಗಿಲ್ಲ.
ಬೀದಿ ಹಾಂ, ಯಾರು ಮಾಡಿಸಿಲ್ಲ ಅಂದ್ರೆ ಅವ್ರ ಸೈಟಲ್ಲಿ ಅವ್ರು ಮಾಡ್ಕೊಂಡು ಬಿಡು ಅಂತಾರೆ ಸರ್.
ಹಾಂ
ಈಗ ನಮ್ದಲ್ಲ ಇದು ಜಾಗ, ಅವ್ರ ಜಾಗ ನಾವೇ ಕೂಲಿ ಕೊಟ್ಟು ಮಾಡ್ಸೋಣ ಅಂತಾರೆ.
ಹ್ಞೂ ಹಾಂ ಹಾಂ ಹೌದು
ಅವ್ರವರೇ ಮಾಡ್ಕೊಬೇಕು ಅಂತ. ಅವರು ಹಿಂಗೆ ನಾವೇನು ಮನೆ ಕಟ್ತಾ ಇದೀವ ಮಾಡೋಕ್ಕೆ?
ಹೌದು.
ಏನಿಲ್ಲ ಬಿಡು, ಖಾಲಿ ಸೈಟ್ ಇರಲಿ ಅಂತಾರೆ.
ಹಾಂ ಹಾಂ ಹಾಂ
ಹ್ಞೂ, ಆ ಥರ ಮಾಡ್ಕೊಂಡು ಸೈಟ್ಗಳಕ್ಕೆ ಜಾಗ ಇರೋದಕ್ಕೆ ಗಿಡ ಎಲ್ಲ ಬೆಳ್ಕೊಂಡು ಸ್ಯಾದರ್ ಇರ್ತಾವಲ್ಲ, ಸಾ ಸಂದಿಲಿ ಬಂದ್ಬಿಡ್ತಾವೆ ನಾಯಿಗಳು.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಮನೆ ಹೆಗ್ಗೆರೆ ರೈಲ್ವೆ ಟ್ರ್ಯಾಕ್ ಪಕ್ಕ ಇರೋದು.
ಬಂದು ಹಿಂಗೆ ಆಡ್ತಾ ಮಕ್ಳಿಗೆ ಹಿಂಗೆ ಮಾಡೋ.
ಹಾಂ
ಇಲ್ಲಿ ತುಂಬ ಗಿಡಗಳು, ಸೈಟ್ಗಳಲ್ಲಿ ಗಿಡಗಳು ಬೆಳ್ಕೊಂಡಿರೋದ್ರಿಂದ ಇಲ್ಲಿ ನಾಯಿಗಳು ತುಂಬ ಮರಿಗಳಾಕಿ ಇಲ್ಲಿ ಮಕ್ಕಳು ಅಂಗಳದಲ್ಲಿ ಆಟ ಆಡಬೇಕಾದಾಗ ಬಂದು ಒಂದು ಮೂರು ವರ್ಷದ ಮಗುಗೆ ನಾಯಿ ಕಚ್ಚಿ ಕಣ್ಣು ತುಂಬ ಅಗಾರಣವಾಗಿ ಇದು ಮಾಡಿದೆ.
ಹಾಂ ಹಾಂ ಹಾಂ
ಇದ್ರ ಬಗ್ಗೆ ನಾವು ಗ್ರಾಮ ಪಂಚಾಯತ್ ಎಲ್ಲರಿಗೂ ಹೇಳಿದ್ದೋಗಿದೆ, ಎಲ್ಲರೂ ಯಾರೂ ಕಿವಿಗೆ ಹಾಕೊತಾ ಇಲ್ಲ.
ಹಾಂ
ಇದರಿಂದ ಮಕ್ಕಳು ಆಟ ಆಡೋದಕ್ಕೂ ತೊಂದರೆ ಆಗ್ತಾ ಇದೆ, ಈ ಅಂಗಳದಲ್ಲಿ ರೋಡಲ್ಲಿ ಓಡಾಡೋದಕ್ಕೂ ತೊಂದರೆ ಆಗ್ತಾ ಇದೆ. ನಾಯಿಗಳು ನಿಯಂತ್ರಣ ಮಾಡ್ದಂಗೆ ಪ್ರತಿ ಒಂದು ನಾಯಿಗಳು ಬಂದು ಚಿಕ್ಕ ಮಕ್ಕಳ ಮೇಲೆ ಧಾರಾಳವಾಗಿ ಹಲ್ಲೆ ಮಾಡ್ತಾ ಇದೆ.
ಹಾಂ
ಇದ್ರ ಬಗ್ಗೆ ನಾವು ಅಧ್ಯಕ್ಷರಿಗೂ ಹೋಗಿ ಮನವಿ ಕೊಟ್ಟಿದ್ದೀವಿ.
ಹ್ಞೂ
ಆದರೂ ಅವರು ಏನೇ ರೀತಿ ಇದು ಮಾಡ್ತಾ ಇಲ್ಲ. ಇಲ್ಲಿ ಗಿಡಗಳು ನೋಡಿ ತುಂಬ ಇದೆ, ಮಗುಗೆ ಕಣ್ಣು ತುಂಬ ಅನಾಶಿದಾಗಿದೆ.
ಈಗ ಮಗು ಯಾವ ಪರಿಸ್ಥಿತಿಲಿದೆ ಸರ್? ಹಾಂ
ಅದರಿಂದ ಮಗು ಫ್ಯೂಚರ್ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ, ಡಾಕ್ಟ್ರ್ ಏನು ಹೇಳ್ತಾ ಇಲ್ಲ.
ಹಾಂ
ಈಗ ಆ ಮಗುಗೆ ಸಂಬಂಧಿಸಿದ್ರು ಪ್ರತಿಯೊಬ್ಬರು ಎಲ್ಲ ದಾಖಲಾತಿ ಎಲ್ಲ ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ.
ಹ್ಞೂ
ಅದರಿಂದ ಏನಾಗ್ತಾ ಇದೆ ಅನ್ನೋದು ಒಂದು ಅಲ್ಲಿಂದ ಹಾಸ್ಪಿಟ್ಲಿಂದ ಇದು ಬಂದಿಲ್ಲ ನಮಗೆ. ಆ ಮಗು ಫ್ಯೂಚರ್ ಏನಾಗೋದು, ಅದ್ರಿಗೆ ಹೊಣೆ ಯಾರಾಗ್ತಾರೆ?
ಹ್ಞೂ ಹ್ಞೂ.
ಈ ರೂಲ್ಸ್ ಈ ಮುಂದಿನ ದಿನಗಳಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಕ್ಕಾಗಲಿ, ಹೊರಗಡೆ ಆಟ ಆಡೋದಕ್ಕಾಗಲಿ, ಮಕ್ಕಳನ್ನ ಈಚೆ ಬಿಡೋದಕ್ಕಾಗಲಿ ತುಂಬ ಭಯ ಆಗ್ತಾಯಿದೆ. ಇದಕ್ಕೆ ನೇರ ಹೊಣೆ ಯಾರಾಗ್ತೀರಾ?
ಹ್ಞೂ
ಇದಕ್ಕೆ ನೇರ ಹೊಣೆ ಯಾರು ಆಗ್ತೀರಾ?
ಹ್ಞೂ
ಇದು ರೂಲ್ಸ್ ತಂದಂಥ ಪ್ರಾಣಿದಯ ಸಂಘಟನೆಗೆ ನಾವು ಕೇಸ್ ಮಾಡಬೇಕಾ, ಇಲ್ಲ ಗ್ರಾಮ ಪಂಚಾಯತ್ಗೆ ಕೇಸ್ ಮಾಡಬೇಕಾ? ಗ್ರಾಮ ಪಂಚಾಯತ್ಗೆ ಹೋಗಿ ನಮ್ಗೆ ಸಂಬಂಧ ಬರಲ್ಲ ಅಂತಾರೆ. ಈಗ ನಾವು ಹೋಗಿ ಪ್ರಾಣಿದಯ ಸಂಘಟನೆ ಕೇಸ್ ಮಾಡಬೇಕಾ, ಇಲ್ಲ ಸರ್ಕಾರಕ್ಕೆ ಕೇಸ್ ಮಾಡಬೇಕಾ, ಯಾರಿಗೆ ಕೇಸ್ ಮಾಡಬೇಕು? ಆ ಮಗು ಭವಿಷ್ಯತ್ತಿಗೆ ಯಾರು ಹೊಣೆ?
ಹ್ಞೂ
ಸ್ಕೂಲ್ಗಳಿಗೆ ಕಳಿಸೋದಕ್ಕೆ, ಈಗ ಮಕ್ಕಳನ್ನ ಕಳಿಸೋದಕ್ಕೇ ನಾಯಿಗಳಿಂದ ತುಂಬ ಭಯ ಆಗಿದೆ ನಮಗೆ.
ಹ್ಞೂ ಇದರಿಂದ ನೀವು ಏನು ಕೇಳ್ಕೊಂತೀರಿ ಸರ್? ಗ್ರಾಮ ಪಂಚಾಯತಿ ಒಳಗಡೆ ಮಗುಗೆ ಈ ಥರ ಆಗಿದೆ ಅಂದಾಗ ಅವ್ರು ಏನು ಹೇಳಿದ್ದಾರೆ?
ಆ ಗ್ರಾಮ ಪಂಚಾಯತಿಯಿಂದ ನಾವು ಎಲ್ಲ ಒಂಥರ ಹೋಗಿ ಅರ್ಜಿ ಕೊಟ್ಟಿದ್ದೀವಿ, ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ, ಆದರೆ ಅವ್ರು ಏನೋ ಒಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ನಾವು ಯಾರಿಗೆ ಹೋಗಿ ಕೊಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಪ್ರಾಣಿದಯ ಸಂಘಟನೆಯವ್ರ ಮೇಲೆ ಕೇಸ್ ಮಾಡಬೇಕಾ, ಇಲ್ಲ ನಾಯಿ ಮೇಲೆ ಕೇಸ್ ಮಾಡಬೇಕಾ ಗೊತ್ತಾಗ್ತಾ ಇಲ್ಲ ನಮಗೆ.
ಓಕೆ ಸರ್.
ಈಗ ನಮ್ಮ ಮಗಳಿಗೆ ಇದು ಕಣ್ಣಿಗೆ ಆಪ್ರೇಷನ್ ಡಾಕ್ಟ್ರು ನಮ್ಮ ನಮ್ಮ ಮಗಳಿಗೆ ಒಂದು ಎರಡೂವರೆ ವರ್ಷ ಮೂರು ವರ್ಷ ಐತೆ.
ಎಷ್ಟು ವರ್ಷ ಸರ್ ತಮ್ಮ ಮಗುಗೆ? ಹ್ಞೂ
ಈಗ ಡಾಕ್ಟ್ರು ಕಣ್ಣಿಂದ ಆಪ್ರೇಷನ್ ಮಾಡವ್ರೆ, ಅದು ಗ್ಯಾರಂಟಿ ಹೇಳ್ತಿಲ್ಲ.
ಹ್ಞೂ
ಕಣ್ಣಿನ ಭವಿಷ್ಯನ ಏನದು ಅಂತ ನಮ್ಗೆ ಅದನ್ನು ಗೊತ್ತಾಗ್ತಿಲ್ಲ.
ಹ್ಞೂ
ಕಣ್ಣು ಡಾಕ್ಟ್ರು ಏನು ಕಣ್ಣು ಕಾಣಿಸ್ತೈತೋ ಇಲ್ವೋ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಅಂತ ಹಂಗೆ ಹೇಳವ್ರೆ.
ಹ್ಞೂ ಹ್ಞೂ ಈಗ ನೀವು ಇಷ್ಟೊಂದು ಗಲೀಜಿದೆಯಲ್ಲ ಮನೆ ಮ- ಹಿಂದೆ ಮುಂದೆ ಎಲ್ಲ, ಈ ವಿಚಾರವಾಗಿ ನೀವು ಗ್ರಾಮ ಪಂಚಾಯತಿಯವ್ರಿಗೆ ಲೆಟ್ರ್ ಕೊಟ್ಟಿದ್ರ ಕ್ಲೀನ್ ಮಾಡಿಸಿ ಅಂತ ಇಲ್ವಾ?
ಇಲ್ಲ, ಲೆಟ್ರ್ ಎಲ್ಲ ಕೊಟ್ಟಿದ್ದೀವಿ, ಆದ್ರೂ ಹಿಂಗೆ ಇಲ್ಲವೇ ಎಲ್ಲ ಖಾಲಿ ಸೈಟು, ಇಲ್ಲೆಲ್ಲ ನಾಯಿಗಳು ಎಲ್ಲ ಮರಿ ಆಗ್ತಾಯಿದೆ.
ಹ್ಞೂ
ಆ ನಾಯಿ ಮರಿಗಳಿಗೆ ಅದು ಮರಿ ಹಾಕಿದೆಯಲ್ಲ, ಅದು ಆಟಾಡ್ಕೊಂಡು ಮಕ್ಕಳಿದ್ದಾಗ ಅದು ತನ್ನಾಗ ತಾನಾಗ ಮಕ್ಳಿಗೆ ಬಂದು ಕಚ್ಚೋಕೆ ಶುರು ಮಾಡಿಬಿಟ್ಟವೆ.
ಹ್ಞೂ ಹ್ಞೂ
ಅಲ್ಲಿಗೂ ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಕಡೆಯೂ ಮಾಡಿದ್ದೀವಿ.
ಹ್ಞೂ
ಇಮ್ಮಿ ಪಾಪು ಕಚ್ಚಿದೆಯಲ್ಲ, ಅದು ಕಣ್ಣೆಲ್ಲ ತಲೆ ಎಲ್ಲ ಇದಾಗಿ ಡ್ಯಾಮೇಜ್ ಆಗಿದೆ.
ಹ್ಞೂ
ಆ ಡಾಕ್ಟ್ರಿಗೆಲ್ಲ ತೋರಿಸಿ ಎಲ್ಲ ಟ್ರೀಟ್ಮೆಂಟ್ಸ್ ಎಲ್ಲ.
ಹ್ಞೂ
ಅದೇ ಡಾಕ್ಟ್ರು ಕಣ್ಣಿಂದ ಆಪ್ರೇಷನ್ ಮಾಡವ್ರೆ, ಮುಂದಿನ ದಿನಗಳಲ್ಲಿ ಕಣ್ಣು ಕಾಣುತ್ತೋ ಇಲ್ವೋ ಅದನ್ನು ಗ್ಯಾರಂಟಿ ಕೊಟ್ಟಿಲ್ಲ ಅವರು.
ಹ್ಞೂ
ಅದೇ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಮಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆದರೆ ಇದಕ್ಕೆ ಯಾರು ಹೊಣೆ?
ಹ್ಞೂ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ಸೈಟ್ ಕ್ಲೀನ್ ಮಾಡಿಸೋ ವಿಚಾರವಾಗಲಿ ಆಗಲಿ ನಾಯಿ ಹಿಡ್ಸೋದ್ರ ವಿಚಾರವಾಗಲಿ ತಮಗೆ ಅರ್ಜಿ ಕೊಟ್ಟಂಥದ್ದು ಟೈಮಲ್ಲಿ ಏನು ಹೇಳಿದ್ದಾರೆ?
ಅವರು ಇನ್ನು ನಾವು ಇದಕ್ಕೆ ಹೊಣೆ ಇಲ್ಲ ಅಂತ. ಅದೇ ಮೂರು ವರ್ಷದಿಂದನೇ ಬರೀ ಇದೇ ಹೇಳ್ತಿರೋದು, ನಾಯಿ ಹಿಡಿಸ್ತೀವಿ, ಆಮೇಲೆ ತಿರ್ಗಾ ಏನೈತೆ ಆಪ್ರೇಷನ್ ಮಾಡಿಸ್ತೀವಿ ಅಂದರೆ ಅದೇನು ಮಾಡಿಸಿಲ್ಲ, ಅದೇನು ಆಗಿಲ್ಲ. ಎಲ್ಲ ಮಕ್ಳಿಗೆ ಹಂಗೆ ಆಗಿರೋದು.
ಹ್ಞೂ
ಸುಮಾರು ಎಲ್ಲ ಹೆಗ್ಗೆರೆನಲ್ಲಿ ಮಕ್ಳಿಗೆ ಎಲ್ಲ ಕಡ್ದೈತೆ, ಎಲ್ಲನೂ ಆಗೈತೆ. ಇವತ್ತು ನಮ್ಮ ಮಗ್ಳಿಗೆ ನಮ್ಮ ಮಗ್ಳಿಗೆ ಕಡ್ದೈತೆ. ಡಾಕ್ಟ್ರಿಗೆ ಹೇಳಿದ್ರು ಅದು ಆಪ್ರೇಷನ್ ಮಾಡಿಸಿದ್ದೀವಿ. ನಮ್ಮ ನಮ್ಮ ಮಗಳು ಸರ್, ನಮ್ಮ ಮಗಳು ಬೆಂಗಳೂರಲ್ಲೇ ಆಪ್ರೇಷನ್ ಮಾಡಿಸಿದ್ದೀವಲ್ಲ, ವಿಂಡೋ ಹಾಸ್ಪಿಟ್ಲಲ್ಲಿ ಇದ್ದೀವಿ ಸರ್.
ಮಗು ಈಗ ಎಲ್ಲಿದೆ ಸರ್? ಯಾವ ಹಾಸ್ಪಿಟ್ಲು ಸರ್? Window hospital. ಎಷ್ಟು ದಿನದಿಂದ ಅಲ್ಲೇ ಇದೆ ಸರ್?
ಸರ್, ಅಲ್ಲಿ ಮೂರು ದಿವಸದಿಂದ ಅಲ್ಲೇ ಇದೆ.
ಹಾಂ ಹಾಂ
ಇವತ್ತೇನೋ ಇದು ಮಾಡ್ತಾರಂತೆ, ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ರೆ, ಆದ್ರೂ ಕಣ್ಣಿಗೆ ಇದೆಯಲ್ಲ, ನಾಳೆ ದಿವಸ ಅದೇನು ಕಣ್ಣು ಕಾಣುತ್ತೋ ಇಲ್ವೋ ಅಂತೇಳಿ ಆ ಥರ ಅನ್ಗ್ಯಾರಂಟಿ ಕೊಟ್ಟವ್ರೆ.
ಹಾಂ ಹಾಂ
ಅದೇ ಇದೇ ನಮಗೆ ಸಮಸ್ಯೆ ಆಗಿರೋದು, ಇದೇ ತೊಂದರೆ ಆಗಿರೋದು ಸರ್. ಯಾರಿಗೆ ಇದು ಹೇಳೋಣ?
Okay, thank you.
ಸೈಟ್ಗಳು ಖಾಲಿ ಬಿದ್ದಿದ್ದಾವಲ್ಲ, ಅವ್ರು ಸುಮ್ಮನೆ.
ಆದಷ್ಟು ಕಸನ ರೋಡ್ ಸೈಡಲ್ಲಿ ಹಾಕೋದನ್ನು ಕಂಟ್ರೋಲ್ ಮಾಡಿದ್ದೀವಿ ಸರ್.
ಯಾರು ಮನೆ ಮುಂದಕ್ಕೆ ನಾಯಿ ಬಿಟ್ಕೊಳಲ್ಲ.
ಅದು ಹೆಂಗೆ ಬರ್ತಾರೆ ಅಂದರೆ ಗಾಡಿನಲ್ಲಿ ಇಕ್ಕೊಂಬಂದು ಕಾಲಲ್ಲಿ ಹಂಗೆ ತೆಳ್ಬಿಟ್ಟು ಹೊರ್ಟೋಗ್ತಾರೆ, ಅಲ್ಲಿ ನಿಲ್ಸೋದು ಇಲ್ಲ.
ಆಮೇಲೆ ಒಂದೇ ಒಂದು ನಿಮಿಷ ನೋಡಿ sir, K P M E letter ಇಲ್ಲದೆ ಇರೋವಂಥ ಕ್ಲಿನಿಕ್ಗಳು ಹೆಗ್ಗೆರೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿದ್ದಾವೆ. ಆ ವಿಚಾರವಾಗಿ ನಾನು ಹೆಲ್ತ್ ಡಿಸ್ಟಿಕ್ ಹೆಲ್ತ್ ಇನ್ಸ್ಪೆಕ್ಟ್ರ್ ಹತ್ರನೂ ಲೀಸ್ಟ್ ತೊಗೊಂಬಂದಿದ್ದೀನಿ. ನಿಮ್ಮ ಹೆಗ್ಗೆರೆ ಒಳಗಡೆ ನೋಡಿ, ಕಲ್ಲೇಶ್ವರ ಕ್ಲಿನಿಕ್ ಇಲ್ಲ, ಆಮೇಲೆ ಮೆಗಾ ಕ್ಲಿನಿಕ್ಕಿಲ್ಲ, ಬಿ ಎಚ್ ಎಮ್ ಅವ್ರಿಗೆ K P M E letter ಇಲ್ಲ. ಇದೆಲ್ಲ ಇದೆ ನೋಡಿ ಸರ್ ಲಿಸ್ಟು. ಇಷ್ಟು ಅಪಾರ ಪ್ರಮಾಣದಲ್ಲಿ ತುಮಕೂರು ಡಿಸ್ಟಿಕ್ ಒಳಗೆ ನೂರ ಹದಿನೆಂಟು ಜನಕ್ಕೆ ಕೆ
ಈಗ ಅವ್ರಿಗೆ
ನಮ್ಮ ಪಂಚಾಯತಿ ಒಳಗೆ
ಪಿ ಎಮ್ ಇ ಲೆಟ್ರ್ ಇಲ್ಲ.
ನಾವೇನೋ ಪರ್ಮಿಷನ್ ಕೊಟ್ಟಿಲ್ವಲ್ಲ
ಮೂರೇ ಕ್ಲಿನಿಕ್ ಇರೋದು
ಅಲ್ಲ ಅಲ್ಲ ಅಲ್ಲ
ಅವ್ರಿಗೆ
ಅಂತ.
ಕ್ಲೀನ್ ಕ್ಲಿನಿಕ್ ಕ್ಲಿನಿಕ್ ತೆರೆದಿದ್ದಾರೆ ನಿಮ್ಮ ಹೆಗ್ಗೆರೆ ಒಳಗಡೆ ತೆರೆದಿದ್ದಾರಲ್ಲ, ಅವ್ರಿಗೆ ಹತ್ರ K P M E letter ಇಲ್ಲ.
ಸರ್, ತೆಗ್ದಿದ್ದಾರೆ.
ಜನ ಅಲ್ಲಿ ಟ್ರೀಟ್ಮೆಂಟ್ ತೊಗೊತಿದ್ದಾರೆ. ಏನಾನ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ?
ಅಲ್ಲಲ್ಲ, ಈಗ ಅದಕ್ಕೆ ನಮ್ಮ ಹತ್ರ ಅವ್ರೇನು
ಆರೋಗ್ಯ ಇಲಾಖೆ ಒಂದು ಪತ್ರ ಬರ್ತದೆ.
ಅಲ್ಲ, ಅದನ್ನು ನೀವು ಕೇಳ್ಬೇಕು ಸರ್.
ಪರ್ಮಿಷನ್ ತಗೊಂಡಿಲ್ವಲ್ಲ ಅದನ್ನು.
ಏನಾನ ಹೆಚ್ಚು ಕಮ್ಮಿ ಆದರೆ ಜನಕ್ಕೆ ಯಾರು ಜವಾಬ್ದಾರಿ?
ಈಗ ಅದನ್ನು ಸರ್,
ಆರೋಗ್ಯ ಇಲಾಖೆ ನೇರ ಜವಾಬ್ದಾರಿ ಆಗಿರ್ತದೆ.
ಹ್ಞೂ
ಅಲ್ಲ ಸರ್, ಈ ಕೇಳಿಲ್ಲಿ ಆರೋಗ್ಯ ಅಧಿಕಾರಿ ನಮ್ಮ ಸರ್ಕಾರಿ ಆಸ್ಪತ್ರೆನಲ್ಲಿ
ಅಲ್ಲಿ ಅವ್ರಿಗೆ ನಾವು ಒಂದು ಅರ್ಜಿ ಬರ್ಕ ಕಡ್ಡಾಯವಾಗಿ ಅವ್ರು ಮಾಡ್ಬೇಕು. ಅವ್ರು ನಮ್ಮ ಪಂಚಾಯತಿಯಿಂದ ಬೇಕಾದ್ರೆ
ಸರ್, ನಾನು ಇಷ್ಟು ಪೂರ್ತಿ ಮಾಧ್ಯಮದ ಕಡೆಯಿಂದ ತಂದು ಅವ್ರಿಗೆ
ಈಗ ಆಶಾ ಕಾರ್ಯಕರ್ತರನ್ನ ಅವ್ರು ಒಂದ್ಸತಿ ಕರೀರಿ, ಅವ್ರನ್ನ
ಗೊತ್ತಾಯ್ತು.
ಎಚ್ಚರಿಕೆಗೊಳಿಸಿದ್ದೀನಿ, ಬಾಗ್ಲಾಕ್ಬೇಕು ಅಂತಲೂ ಹೇಳಿದ್ದೀನಿ.
ಕರೆದು ಆ ಥರ ಯಾವ ಅನಾಥರೈಸೆಡ್ ಇದ್ರೆ ಅವರು ಬಾಕ್ಲಾಕ್ಸನ ಅವರು ಡಾಕ್ಟ್ರ್
ಇನ್ನು
ಇಲ್ಲ, ಬೇಕಾದ್ರೆ ಆರೋಗ್ಯ ಇಲಾಖೆಗೆ ನಾವು ಇದೊಂದು
ಕರ್ಕೊಂಬಂದು.
ಈ K P M E letter ಇಲ್ಲದೆ ಇರೋ ಅಂಥವ್ರು ಏಕ ಕ್ಲಿನಿಕ್ಗಳು ಇಟ್ಕೊಂಡಿದ್ದಾರೆ.
letter ಹಾಕ್ತೀವಿ ಬಿಡಿ.
ಅವ್ರು ಕೊಡೋ ಅಂಥ ಇಂಜೆಕ್ಷನ್ಸ್ಗಳಲ್ಲಿ ಏನಾನ ಹೆಚ್ಚು ಕಮ್ಮಿ ಆದರೆ, ಜನಗಳು ಇಲ್ಲೇನಾನ ಸತ್ತೋದ್ರೆ ಯಾರು ಜವಾಬ್ದಾರಿ ಸರ್? ಬಂದು ಗ್ರಾಮ ಪಂಚಾಯತಿಯವ್ರನ್ನೇ ಕೇಳೋದು.
ಇಲ್ಲ, ಅದು ಒಂದು ಲೆಟ್ರ್ ಹಾಕ್ತೀವಿ ಬಿಡಿ ಅವ್ರಿಗೆ. ಆರೋಗ್ಯ ಇಲಾಖೆಯವ್ರಿಗೆ ಒಂದು ಲೆಟ್ರ್ ಹಾಕ್ಬಿಟ್ಟು ಮಾತಾಡ್ತೀವಿ. ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ನು ತಗೊಂತೀವಿ.
ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು ಸರ್. ಹ್ಞೂ
ಇಮಿಡಿಯೇಟಾಗಿ ಒಂದು ಲೆಟ್ರ ಬರೆಸ್ತೀವಿ ಸರ್ ಅದಕ್ಕೆ.
ಸರ್, ಇದಕ್ಕೆಲ್ಲ ಮೇನ್ ಬ್ರಾಂಚ್
ಮೊದಲು ಹೆಗ್ಗೇರಲ್ಲಿ ಒಂದು ಇಬ್ಬರು ಇದ್ರಲ್ಲ, ಅವ್ರನ್ನ ಎಲ್ಲ ಕಳಿಸಿದ್ದಾರೆ.
ಹ್ಞೂ
ಈಗ ಅದನ್ನ ಇಮಿಡಿಯೇಟಾಗಿ ಅದನ್ನ.
ಈಗ ಇದ್ರ ಬಗ್ಗೆ ಕೇಳ್ತೀನಿ ನಾನು.
ವಿಚಾರವಾಗಿ ಅವ್ರಿಗೆ ಆಗಿರೋದು ಹನ್ನೆರಡು ಕಿಲೋಮೀಟ್ರು ಅಷ್ಟೇ, ಬಟ್ ನಲ್ವತ್ತು ಕಿಲೋಮೀಟ್ರ್ವರೆಗೂ ಅವ್ರು ಕೆಲಸ ಮಾಡ್ತಿದ್ದಾರೆ. ತೆಗೆದಂಥ ಗುಂಡಿನ ಸರಿಯಾಗಿ ಮುಚ್ತಿಲ್ಲ. ವರ್ಕ್ ಆರ್ಡ್ರು ಕಾಪಿಲಿ ನಾಲ್ಕು ಅಡಿ ಹಳ್ಳ ತೆಗೆದು ಅವ್ರಿಗೆ ಪೈಪ್ಲೈನ್ ಎಳಿಬೇಕು ಅಂತಿರೋದು. ಎರಡು ಕ ಎರಡೆರಡು ಅಡಿ ಹಳ್ಳ ತೆಗೆದ್ಬಿಟ್ಟು ಪೈಪ್ಲೈನ್ ಎಳಿತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನಾವು ಈ ಮೀಟಿಂಗಲ್ಲಿ ಆಲ್ರೆಡಿ ಮಾತಾಡಿದ್ದೀವಿ.
ಹ್ಞೂ ಹ್ಞೂ
ಅವ್ರಿಗೆ ನೋಟಿಸ್ ಕಳಿಸ್ತಾ ಇದ್ದೀವಿ. ಅವರು ಎಷ್ಟೆಷ್ಟು ಕಾಮಗಾರಿ ಮಾಡ್ಯಾರೆ, ಎಲ್ಲೆಲ್ಲಿ ಮಾಡ್ಯಾರೆ, ಎಷ್ಟು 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 ಕೆಲಸ ಮಾಡಿದ್ದಾರೆ, ಎಷ್ಟು ಪಂಚಾಯತಿಗೆ ನಿಧಿ ಕಟ್ಟಿದ್ದಾರೆ, ಅದೆಲ್ಲ ಎಂಕ್ವೈರಿ ಮಾಡಿ ಅಲ್ಲಿ ಚೆಕ್ ಮಾಡಿಬಿಟ್ಟು ಎಲ್ಲ ಇದು ಮಾಡೋಕ್ಕೆ ಈ ಮೀಟಿಂಗಲ್ಲೇ ನಾವು ಮಾತಾಡಿದ್ದೀವಿ ಅದನ್ನು.
ವರ್ಕ್ ಆರ್ಡ್ರ್ ಕಾಪಿ ತಮಗೆ ತಲುಪ.
ನೀವು ಕೇಳೋ ಕ್ವಶನ್ಗೆ ಉತ್ತರ ಮೀಟಿಂಗಲ್ಲಿ ಅಲ್ಲಿ ಬರೀತಾ ಇದ್ದಾರೆ.
ಹ್ಞೂ
ಅಲ್ಲಿ ಒಂದು ಸ್ವಲ್ಪ ಆಗಿದೆ, ಇನ್ನೊಂದು ಅರ್ಧ ಗಂಟೆ ಮೀಟಿಂಗ್ ಇದೆ, ಅದು ಮುಗ್ದಿದೆ.
ಹ್ಞೂ ಹಾಂ
ಅದು ಅದು ಹೋಗಿ ಅಲ್ಲೇ ಚೆಕ್ ಮಾಡಿ, ಸ್ಪಾಟಿಗೆ ಚೆಕ್ ಮಾಡಿ ಎಷ್ಟೆಷ್ಟು ಏನು ಅಂತ ಮಾಹಿತಿ ತಗೊಂಡು ಎಷ್ಟು ದುಡ್ಡು ಕಟ್ಟಾರೆ ಅದೊಂದು. ಕಮರ್ಷಿಯಲ್ ಯಾವ್ಯಾವ ಬಿಲ್ಡಿಂಗ್ಗಳು, ಇನ್ನೂ ಒಂದಷ್ಟು ಕಮರ್ಷಿಯಲ್ ಬಿಲ್ಡಿಂಗ್ದು ಇನ್ನೂವರೆಗೂ ಟ್ಯಾಕ್ಸು ವಂತಿಗೆ ಏನೂ ವಸೂಲಿ ಆಗಿಲ್ಲ ಹೇಳೋ ಪ್ರಕಾರ.
ಯಾಕೆ ವಸೂಲಾತಿಗೆ ತಮ್ಮಲ್ಲಿ?
ಅವ್ರು ಗ್ರಾಮ ಇನ್ನೂ ಸರ್ವ ಸುಮ್ಮನೆ ಇದರಲ್ಲಿ ಮಾಡ್ಕೊಂಡು ಮಾಡ್ಕೊಂಡಿರೋದು ಅದು ಅನಾಥರೈಸ್ಡು. ಅದಕ್ಕೆ ನಾವು ಅವ್ರಿಗೂ ಎಲ್ಲ ನೋಟಿಸ್ ಕಳಿಸಿ ಅದೆಲ್ಲ ಅಳೆದುಬಿಟ್ಟು ಪೂರ್ತಿ ಪ್ರತಿಯೊಂದೂ ಒಂದಿನ ಪೂರ್ತಿ ಅಳೆದ್ಬಿಟ್ಟು ಕರ್ಕೊಂಡೋಗಿ ಅದಕ್ಕೆಲ್ಲ ನೋ ಇದನ್ನು ಕಂದಾಯ ಫಿಕ್ಸ್ ಮಾಡಿ ಅಂತ ಅಂದ್ಬಿಟ್ಟು ನಾವು ಮೀಟಿಂಗಲ್ಲಿ ಮಾತಾಡಿದ್ದೀವಿ ನಾವು.
ಹ್ಞೂ ನಾವು ಅದ್ರ ಬಗೆಗೂ ಸಹ ನಾವು ಪೈಪ್ಲೈನ್ಗೆ ಟೇಪಲ್ಲಿ ಅಳತೆ ಮಾಡಿ ಸುದ್ದಿನೂ ಮಾಡಿದ್ದೀನಿ ಸರ್. ಹಾಂ, ನಿಮ್ಮ ಇ ಒ ಸಾಹೇಬ್ರಿಗೂ ಕಳಿಸಿದ್ದೀನಿ, ನಿಮ್ಮ ಪಿ ಡಿ ಒ ಸಾಹೇಬ್ರಿಗೂ ಕಳಿಸಿದ್ದೀನಿ.
ಅಲ್ಲ, ನಾವು ಈ ಏನಾಗ್ತದೆ ಅಂದರೆ ಸದಸ್ಯರುಗಳೆಲ್ಲ ಒಮ್ಮತವಾಗಿದ್ದು ಮಾಡೋಣ ಅಂದ್ರೆ ಮಾಡ್ಬೋದು.
ಹಾಂ ಹ್ಞೂ
ಕೆಲವರು ಈ ಮೀಟಿಂಗೇ ಪಾಸ್ ಆಗಿರಲಿಲ್ಲ. ಈಗ ಒಂದಷ್ಟು ಹಗರಣಗಳಾಗಿದ್ದ ನಿಮಗೂ ಗೊತ್ತು, ಅದ್ರ ಬಗ್ಗೆ ತನಿಖೆ ನಡೀತಾ ಇರೋದು ಗೊತ್ತು.
ಹ್ಞೂ ಹಾಂ
ಆ ವಿಚಾರ ಇರಬೇಕಾದ್ರೆ ನಾವೇನು ಮಾಡೋದು?
ಯಾವ ಹಂತಕ್ಕೆ ಬಂದಿದೆ ಸರ್ ತನಿಖೆ?
ತನಿಖೆ ಯಾವ ಹಂತಕ್ಕೆ ಬಂದಿದೆ ಅಂದರೆ ಅವರೆಲ್ಲ ರೆಕಾರ್ಡ್ ಕೇಳಿದ್ದಾರೆ, ಎಲ್ಲ ರೆಕಾರ್ಡು ಒದಗಿಸಿದ್ದೀವಿ. ಅವ್ರು ತನಿಖೆ ಮಾಡ್ತಾರೆ ಅವರಾಗಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ.
ಆಮೇಲೆ ನಿನ್ನೆ ಅಂಗನವಾಡಿ ಮಕ್ಕಳನ್ನೆಲ್ಲ ಹತ್ತು ಗಂಟೆಯಿಂದ ಆಚೆ ಇದ್ದರು, ಎರಡು ಗಂಟೆ ತನಕ ಆಚೆ ಇದ್ದಾರೆ ಸರ್. ಅದು ಬಾಡಿಗೆ ಯಾಕೆ ಹದಿಮೂರು ತಿಂಗಳದು ನಿಂತಿತ್ತು ಅನ್ನೋ ವಿಚಾರ ನನಗೆ ಗೊತ್ತಿಲ್ಲ ಸರ್.
ಗೊತ್ತಾಯಿತು ಒಂದಿನ ಅವ್ರಿಗೆ ಹೇಳ್ದು ಇವರು ಅಲ್ಲ, ಹಿಂದೆ ಇದ್ದವ್ರು ಪಿ ಡಿ ಒಗಳು ಅದು ಬ್ಯಾಲೆನ್ಸಿಗೆ ಮುಗಿಸ್ಕೊಂಡ್ ನಿಲ್ಲಿಸ್ಕೊಂಬಂದಿದ್ರು. ಆಮೇಲೆ ತಿರ್ಗಿ ಅವ್ರು ಹೋದ್ಮೇಲೆ ಹೊಸ ಪಿ ಡಿ ಒ ಬಂದರು, ಬಂದಿತ್ತು ಹೊಸ ಪಿ ಡಿ ಒ ಬಂದರು.
ತಮ್ಮ ಗಮನಕ್ಕೆ ಬಂದೇ ಇಲ್ವಾ ಸರ್? ಹಾಂ
ಹೊಸ ಪಿ ಡಿ ಒಗೆ ಚೆಕ್ ಪವರ್ ಇರಲಿಲ್ಲ. ಅವ್ರು ಹೋದ್ಮೇಲೆ ಇವರು ಒಂದು ಇಪ್ಪತ್ತು ದಿನ ಆಯ್ತು ಬಂದು, ಅವ್ರಿಗೆ ದಾಖಲಾತಿ ಕೇಳಿದ್ದು, ನೀವು ಅಗ್ರಿಮೆಂಟ್ ತಗೊಂಬಂದು ಕೊಡಮ್ಮ, ಸುಮ್ಮನೆ ಬಂದು ಒಂದು ಎರಡು ದಿನ ಬಂದು ಕೇಳ್ಕೊಂಡಾಯ್ತು, ಅಗ್ರಿಮೆಂಟ್ ತಂದು ಕೊಡಮ್ಮ, ಅಗ್ರಿಮೆಂಟ್ ತಂದು ಕೊಟ್ಮೇಲೆ ನಾವು ಮಾಡಿಕೊಡ್ತೀವಿ ಅಂದರು.
ಹ್ಞೂ ಹ್ಞೂ
ಆಯಮ್ಮ ನೆನ್ನೆ ಕದ ಹಾಕಿದ ಮೇಲೆ ಅಗ್ರಿಮೆಂಟ್ ತಗೊಂಬಂದು ಕೊಟ್ಟಿದ್ದು.
ಹ್ಞೂ
ನೆನ್ನೆ ಅಗ್ರಿಮೆಂಟ್ ತಂದು ಕೊಟ್ಟು ಒಂದೇ ಒಂದು ಗಂಟೆ ಟೈಮ್ಗೆ ಹನ್ನೆರಡು ಗಂಟೆಗೆ ಚೆಕ್ ಬರೆದು ಅಲ್ಲಿ ಕಳಿಸಿದ್ದೀವಿ ನಾವು. ಅವ್ರು ದಾಖಲಾತಿ ಹ್ಞೂ ದಾಖಲಾತಿಗಳು ಕೊಡಲಿಲ್ಲ ಅಲ್ಲ, ಅವ್ರು ಹೇಳಿದ್ದು ದಾಖಲಾತಿ ಕೊಟ್ಟು ಒಂದು ಗಂಟೆ ಟೈಮ್ಗೆ ಆಗಿದೆ ಆ ಕೆಲಸ.
ಒಂದೂವರೆಗೆ ಸರ್. ಸ್ಥಳದಲ್ಲಿ ನಾನೇ ಇದ್ದೆ, ಅದು ಒಂದು ಸುದ್ದಿನೂ ಆಯಿತು.
ಅವ್ರು ಬೆಳಗ್ಗೆ ಬಂದು ಕದ ಹಾಕೋರೆ ಬಂದು ತೆಗ್ಸಿ ಅಂದರು.
ಈ ಹಿಂದೆನೇ ಅರ್ಜಿ ಕೊಟ್ಟಿದ್ರಂತಲ್ಲ ಸರ್ ಹದಿನಾಲ್ಕನೇ ತಾರೀಕಿಗೆ.
ಅರ್ಜಿ ಕೊಟ್ರೆ ಆಗಲ್ರ, ಅರ್ಜಿ ಪ್ರೋಸೆಸ್ ಏನಿರ್ತತೆ ಆ ಪ್ರಕಾರ ನಡ್ಕೊಬೇಕು. ಸುಮ್ಮನೆ ಅರ್ಜಿ ಕೊಟ್ಬಿಟ್ರೆ ಅರ್ಜಿ ಕೊಟ್ಟಿದ್ದಕ್ಕೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ ಅವ್ರ.
ಹ್ಞೂ
ಅವರೊಂದು ಅಗ್ರಿಮೆಂಟ್ ಇಂಥ ಜಾಗದಲ್ಲಿ ಇಷ್ಟು ವರ್ಷದಿಂದ ಮಾಡ್ತಾಯಿದ್ದೀವಿ, ಇಷ್ಟು ತಿಂಗಳೈತೆ, ಇಷ್ಟು ತಿಂಗಳು ಬಾಡಿಗೆ ಅಂತ ಒಂದು ಅಗ್ರಿಮೆಂಟ್ ಇಂಥ ಜಾಗದಲ್ಲಿ ಇದ್ದೀನಿ ಅಂತ ಕೊಡ್ಬೇಕು ತಾನೆ, ಕೊಟ್ಟೆ ಅದು.
ಮುಂದಿನ ದಿನಗಳಲ್ಲಿ ಇದೇ ಮುಂದುವರಿಯುತ್ತೆ ಹೇಗೆ ಸರ್?
ಇಲ್ಲ ಇಲ್ಲ, ಈಗ ಆಗಿದೆಯಲ್ಲ, ಕೊಟ್ಟಿದ್ದಾರೆ, ಏನು ಮಾಮೂಲಿ ಯಥಾ ಪ್ರಕಾರ ನಡ್ಕೊಂಡು ಹೋಗುತ್ತೆ. ಅವ್ರಿಗೆ ತಿಂಗಳ ತಿಂಗಳ ಬೇಕು ಅಂದ್ರೆ ತಿಂಗಳ ತಿಂಗಳ ಕೊಡ್ತೀವಿ, ಇಲ್ಲ ಮೂರು ತಿಂಗ್ಳಿಗೆ ಬೇಕು ಅಂದ್ರೆ ಮೂರು ತಿಂಗ್ಳಿಗೆ ಕೊಡ್ತೀವಿ. ಯಾಕೆಂದರೆ ತಿಂಗಳ ಅಂದರೆ ಒಂದು ಎರಡು ಸಾವಿರ ರೂಪಾಯಿಗೆ ಒಂದು ಚೆಕ್ ಬರೆಯೋಕ್ಕಾಗಲ್ಲ.
ಪ್ರತಿ ತಿಂಗಳು ತಲುಪುವಂಥ ವ್ಯವಸ್ಥೆ ಆದರೆ ಮಕ್ಕಳು ಬೀದಿಲಿ ನಿಂತ್ಕೊಳ್ಳೋ ಅಂಥ ಪರಿಸ್ಥಿತಿ ಬರಲ್ಲ ಸರ್.
ಇಲ್ಲ ಇಲ್ಲ, ಇದೊಂದೇ ಆ ಥರ ಆಗಿದ್ದು, ಹಿಂದೆ ಇದ್ದಿದ್ದು ಏನಾಗಿರಲಿಲ್ಲ, ನಡ್ಕೊಂಡು ಹೋಗ್ತಿತ್ತು. ಸಮಸ್ಯೆ ಆಗಿದ್ದು ನಿಮಗೂ ಗೊತ್ತಿರಲ್ಲ, ಹಂಗಾಗಿ ಇವೆಲ್ಲನ ಸ್ವಲ್ಪ ಡಿಲೇ ಆಯ್ತು ಅಷ್ಟೇ.
ದಯಮಾಡಿ ಆ ಗ್ಯಾಸ್ ಲೈನಿನ ಹಳ್ಳಗಳನ್ನ ದಯಮಾಡಿ ಪರಿಶೀಲನೆ ಮಾಡಬೇಕು.
ಇಲ್ಲ, ಖಂಡಿತ ಅದು ಆ ವಿಚಾರದ ಬಗ್ಗೆ ನಾವು ನಿಯತ್ತಾಗಿ ಮಾಡ್ತಾಯಿದ್ದೀವಿ, ಪ್ರಾಮಾಣಿಕವಾಗಿ ಎಲ್ಲ ಸದಸ್ಯರು ಒಪ್ಕೊಂಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಪೈಪ್ಲೈನ್ ಲೀಕೇಜ್ ಆಗಿ ಜನಗಳಿಗೆ ಏನಾನ ಅವಘಡ ಸಂಭವಿಸೋಕೆ ಮುಂಚೆನೇ ತಾವು ಎಚ್ಚರಿಕೆಗೊಂಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಸರ್.
ಇಲ್ಲ, ನಿಮ್ಮ ಗಮನಕ್ಕೂ ಬಂದೈತೆ, ನಮ್ಮ ಗಮನಕ್ಕೂ ಬಂದೈತೆ. ಯಾಕೆಂದ್ರೆ ರಸ್ತೆಯಲ್ಲಿ ಮೊನ್ನೆ ಚರಂಡಿ ಮಾಡ್ಬೇಕಾದ್ರೆ ಬರೀ ಮೂರಡಿ ಎರಡೂವರೆ ಅಡಿಗೆ ತೆಗ್ದಿರೋದು ಬಂದಿದೆ. ಯಾಕೆಂದರೆ ಚರಂಡಿ ಮಾಡೋಕೆ ಹೋದಾಗ ಅದು ಕಿತ್ಕೊಂಡು ಬರೆಸ್ಟಾಗಿ ಹೋಗ್ತಾ ಇದ್ದಿದ್ದು ನೋಡಿದ್ದೀರಲ್ಲ ನೀವು.
ಹ್ಞೂ
ಅವ್ರಿಗೆ ಒಂದು ನೋಟಿಸು ಎಲ್ಲ ವಿಶ್ ಮಾಡೋಕೆ ಹೇಳ್ತೀವಿ.
ಹ್ಞೂ
ಎಲ್ಲಿ ಎಲ್ಲಿ ಕಾಮಗಾರಿ ಎಷ್ಟೆಷ್ಟು ಮಾಡಿದಾರೆ, ಎಷ್ಟು ಪಂಚಾಯತಿ ಕಟ್ಟಬೇಕಿತ್ತು, ನಿಮ್ದು ಅವಧಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಎಲ್ಲ ಕೇಳಿ ತಗೊಂತೀವಿ ನಾವು.
ಓಕೆ
ಅವರು ಏನೇನು ಮಾಡಬೇಕು ಅಂತ ಕೇಳ್ತೀವಿ ನಾವು. ನೋಟಿಸು ಕಳಿಸ್ತೀವಿ, ಹೋಗಿ ಎನ್ಕ್ವೈರಿನೂ ಮಾಡ್ತೀವಿ ನಾವು.
ಓಕೆ.
ಆ ಭಾಗದ ಸದಸ್ಯರುಗಳನ್ನ ಕರ್ಕೊಂಡು ಹೋಗ್ತೀವಿ.
ಇಷ್ಟು ಕೆಲಸ ಎಷ್ಟು ದಿನದೊಳಗೆ ಆಗ್ಬೋದು ಸರ್ ಗ್ಯಾಸ್ ಲೈನಿಂದು?
ಗ್ಯಾಸ್ ಲೈನಿಂದು ಮುಂದಿನ ವಾರನೇ ಹಾಕೊಂಡಿದ್ದೀವಿ ಸರ್. ಈ ಮೀಟಿಂಗು ಸದಸ್ಯರೆಲ್ಲ ಪಾಸ್ ಮಾಡೋದ್ರೆ ನಾವು ಕ್ರಮ ಕೈಗೊಳ್ತೀವಿ.
ಹ್ಞೂ
ಯಾಕೆಂದರೆ ಸುಮ್ಮನೆ ಯಾವುದೋ ಅವ್ರ ವೈಯಕ್ತಿಕ ವಿಚಾರ ಅಂತಲ್ಲ, ಯಾವುದೋ ಸಣ್ಣ ವಿಚಾರಕ್ಕೆ ಗೊಂದಲ ಮಾಡ್ಕೊಂಡು ಎದ್ದೋಗೋದು ತರವಲ್ಲ. ನಮ್ಮ ಪಂಚಾಯತಿ ಈಗ ಸಂಪನ್ಮೂಲ ಇಲ್ಲ.
ಹ್ಞೂ
ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು ಅಂದರೆ ಇಪ್ಪತ್ತ್ಮೂರ ಸದಸ್ಯರುಗಳು ಒಟ್ಟಾಗಿ ದುಡಿಬೇಕಾಗುತ್ತೆ. ಇಪ್ಪತ್ತ್ಮೂರು ಸದಸ್ಯರುಗಳು ಒಟ್ಟಾಗಿದ್ದಾಗ ಮಾತ್ರ ಪಂಚಾಯತಿ ಸಂಪನ್ಮೂಲ ಮಾಡಿ ಅದರಲ್ಲಿ ಏನೋ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ. ಇಲ್ಲಿ ಸಂಬಳ ಕೊಡೋಕ್ಕೆ ಕಾಸಿಲ್ದಂಗೆ ಮಾಡಿದ್ರೆ ಎಲ್ಲರೂ ಸದಸ್ಯರುಗಳು ಒಟ್ಟಾಗಿರಬೇಕು. ಎಲ್ಲೆಲ್ಲಿ ಏನೇನು ಬರಬೇಕು ನೋಡಿ. ಈಗ ನೀವು ಪೈಪ್ಲೈನ್ ಹೇಳಿದ್ರಿ, ನಿಮ್ಗೇನು ಬರಬೇಕಾಗಿಲ್ಲ, ಅದರಲ್ಲಿ ಪಂಚಾಯತಿಗೆ ಆದಾಯ ಬರ್ತದೆ. ಈಗ ಈ ಥರ ಯಾವ್ಯಾವ ಇರುತ್ತೋ ಅವನ್ನ ತಗೊಂಬಂದು ಕಟ್ಸೋದು ಏನಾರು ಮಾಡಬೇಕಾಗುತ್ತೆ ಪಂಚಾಯತಿ ಸದಸ್ಯರುಗಳು.
ಹ್ಞೂ.
ಅವರು ಕೈ ಜೋಡಿಸಿದ್ರು ಮಾತ್ರ ಪಂಚಾಯತಿ ನಡೆಯೋಕ್ಕೆ ಸಾಧ್ಯ.
ಈಗ ಕಳಸದ ಮನೆ ರಸ್ತೆಯೊಳಗೆ ನಾನು ಕೇಳ್ದಂತೆ ಕಳಸದ ಮನೆ ರಸ್ತೆ ಒಳಗಡೆ ಎಷ್ಟೋ ಬಿಲ್ಡಿಂಗ್ ಇರುವಂಥವ್ರು ಒಬ್ಬರೂ ಕಂದಾಯ ಕಟ್ಟಿಲ್ಲ ಸರ್.
ಯಾರೋ ಏಕಪಕ್ಷೀಯವಾಗಿ ಅಧ್ಯಕ್ಷ ಪಿ ಡಿ ಒ ಇಬ್ಬರು ಮಾಡೋಕ್ಕಾಗಲ್ಲ.
ಎರಡು ವರ್ಷ ಮೂರು ವರ್ಷದ ಬಾಕಿ ಇದೆ.
ಹೌದು,
ಅದ್ರ ಬಗೆಗೆ ತಾವು ಮ ಗ್ರಾಮ ಪಂಚಾಯತಿಯಿಂದ ಯಾರನ್ನೂ ಕಳಿಸಿಲ್ಲ ಅನ್ನೋ ವಿಚಾರ.
ಆ ಹಿಂದೆ ಇದ್ದರು ಅವಾಗ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ಕೊಂಬಂದು ಕೊಡೋರು.
ಹ್ಞೂ
ಹಿಂದೆ ಇದ್ದಿದ್ದು ಹಗರಣ ತಂದು ಪಂಚಾಯತಿ ಪಿ ಡಿ ಒ ಕೊಡೋರು. ಪಿ ಡಿ ಒ ಎಲ್ಲ ಅವ್ರಿಗೆ ಹಾಕ್ಬೇಕಿತ್ತು, ಕಂದಾಯ ಹಾಕ್ಬೇಕಿತ್ತು, ಇದು ಹಾಕ್ಬೇಕಿತ್ತು. ಅವ್ರೇನು ಮಾಡೋರು, ರಸೀತಿ ಹಾಂ ಈಗ ಎಲೆಕ್ಟ್ ಆವಾಗ ಇತ್ತು ಕೈಯಲ್ಲಿ ರಸೀತಿ, ಇದು ಒಂದೇ ಇರೋದು ಮಿಷನ್ನು.
ಮಷಿನ್ ಮಷಿನ್ ಇಲ್ಲ ಅಂತ ಹೇಳಪ್ಪ. ಇವಾಗ ಎಲೆಕ್ಟ್ರಾನಿಕ್ ರೆಸಿಪ್ಟು ಆ ಮಷಿನ್ ಒಂದೇ ಇರೋದು, ಅದು ಇಲ್ಲಿದ್ದಾರೆ.
ಯಾರು ಪಂಚಾಯತಿ ಬಿಲ್ ಕಲೆಕ್ಟ್ರು ಒಂದೇ ಇರೋದು.
ಪಂಚಾಯತಿಗೆ ಬಂದು ಕಟ್ಬೇಕು ಅವರು.
ಅವರೇ ಬಂದು ಇಲ್ಲಿ ಕಟ್ಟಿದ್ರೆ ಮಾತ್ರನೇ ಇಲ್ಲಿ ಕಟ್ಟಿಸ್ಕೊಳೋದು. ನಾವು ಮನೆ ಮನೆಗೆ ಹೋಗಿ ಕಟ್ಟಿಸ್ಕೊಳೋ ಪವರ್ ಇವಾಗ ಕೊಟ್ಟಿಲ್ಲ.
ಇನ್ನೊಂದು ಇನ್ನೊಂದು.
ಇನ್ನೊಂದು ಮಿಷನ್ಗೆ ಅರ್ಜಿ ಹಾಕೈತೆ, ಏನು ಹೇಳೋಣ.
ಈ ನಾಯಿ ಕಡಿತದ ಬಗ್ಗೆ ಅನುದಾನದ ವಿಚಾರವಾಗಿ ತಾವು ಏನು ಡಿಸೈಡ್ ಮಾಡ್ತೀರಾ ಅನ್ನೋದು ಮೆಡಿಕಲ್ ರಿಪೋರ್ಟ್ ಸಮೇತ ತಂದಿದ್ದಾರೆ.
ನಾಯಿ
ಆ ತ ಮಗುವಿನ ಪೇರೆಂಟ್ಸು ಇಲ್ಲಿದ್ದಾರೆ. ವಿಚಾರಕ್ಕೆ ಏನು ಹೇಳ್ತೀರಾ ಹೇಳಿ ಸರ್.
ನಾಯಿ ಕಡಿತದ ಬಗ್ಗೆ ನಾವು ಜಿಲ್ಲಾಡಳಿತಕ್ಕೆ ಬರ್ದು ಕಳಿಸ್ತೀವಿ. ಆಮೇಲೆ ನಾಯಿ ಹಿಡಿಯೋದು, ನಾಯಿ ಹಿಡಿಯೋಕ್ಕೆ ಅವಕಾಶ ಇಲ್ಲ. ಹೋದ ಸತಿ ಸಂತಾನ ಚಿಕಿತ್ಸೆ ಮಾಡಿಸ್ಬೇಕು ಒಂದು, ಅದು ಬರ್ದು ಕಳಿಸಿ ಒಂದು ಇದನ್ನು ಮಾಡ್ಕೊಬೇಕು ನಾವು.
ಸಂತಾನ ನಿಯಂತ್ರಣ ಯಾಕೆ ಸರ್ ಮಾಡಿಲ್ಲ? ಮೂರು ಕಳೆದ ಮೂರು ವರ್ಷದಿಂದನೂ ಆ ವಿಚಾರವಾಗಿ ಎಲ್ಲೂ ಚಕಾರನ ಎತ್ತಿಲ್ಲಲ್ಲ ಸರ್. ಹ್ಞೂ
ಏನಾಗೈತೆ ಅಂದರೆ ಈ ಕೋಳಿ ಅಂಗಡಿಗಳು ಜಾಸ್ತಿ ಆಗಿರೋದ್ರಿಂದ ತ್ಯಾಜ್ಯಗಳ್ನ ತಗೊಂಬಂದು ರೋಡ್ ರೋಡ್ಗೆ ಎಸಿತಾರೆ. ಅವ್ನು ಕರೆಕ್ಟಾಗಿ ನಿರ್ಮೂಲನೆ ಮಾಡ್ತಾರೆ.
ಸರ್ ಪೆನಾಲ್ಟಿ ಹಾಕಿ ಸರ್, ತಮ್ಮ ಗ್ರಾಮ ಪಂಚಾಯತಿಯಿಂದ ಪೆನಾಲ್ಟಿ ಹಾಕ್ಬೋದಲ್ಲ
ಏ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಯಾರು ನಾನು ಹಾಕಿಲ್ಲ ಅಂತಾರೆ. ಒಂದು ಗಂಟೆ ತನಕ ಯಾರು ಎದ್ದಿರ್ತಾರೆ?
ಸರ್?
ಅವ್ರಿಗೆ ಹೇಳಿದ್ದೀವಿ, ನೋಟಿಸ್ ಕಳಿಸಿದ್ದೀವಿ, ಹೇಳಿದ್ದೀವಿ.
ಪ್ರತಿಯೊಂದು ಕೋಳಿ ಅಂಗಡಿಗೂ ತಾವು ನೀವು ಪ್ರತಿಯೊಂದು ಹಾಂ
ಅವರೇ ಅವ್ರು ಹೇಳ್ಬೇಕು, ಕೋಳಿ ಅಂಗಡಿಯವ್ರು ಹೇಳ್ಬೇಕು, ಇದು ನಮ್ಮೂರು, ನನ್ನ ಗ್ರಾಮ, ನಾನು ನೀಟಾಗಿರೋ ಅಕ್ಕಪಕ್ಕದವ್ರು ಹೇಳ್ಬೇಕು.
ವಿಚಾರವಾಗಿ ಹನ್ನೆರಡು ಸಾವಿರ ಹನ್ನೆರಡು ಕಿಲೋಮೀಟ್ರು ಅಷ್ಟೇ ರವಿ ಅವ್ರಿಗೆ ಇದಾಗಿರೋದು.
ಹ್ಞೂ ಹ್ಞೂ
ಬಟ್ ಅವರು ನಲ್ವತ್ತು ಕಿಲೋಮೀಟ್ರ್ವರೆಗೂ ಪೈಪ್ಲೈನ್ ಕೆಲಸ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಮತ್ತು ತೆಗೆದಂಥ ಹಳ್ಳನ ನೀಟಾಗಿ ಮುಚ್ಚುವಂಥ ಕೆಲಸ ಮಾಡಿಲ್ಲ ಅವ್ರಿಗೆ.
ನಾಳೆ ಗ್ರಾಮ ಪಂಚಾಯತಿ ಮೀಟಿಂಗ್ ಇದೆ, ಆ ಮೀಟಿಂಗ್ ಗಮನಕ್ಕೆ ತರ್ತೀನಿ ಅದನ್ನು.
ಹಾಂ ಹಾಂ ಮತ್ತು ಒಂದು ಒಂದು ಮಗುಗೆ, ಮೂರು ವರ್ಷದ ಮಗುಗೆ ನಾಯಿ ಕಡಿತದಿಂದ ಒಂದು ಕಣ್ಣು ಹೋಗಿದೆ ಸರ್, ಆಪ್ರೇಷನ್ ಮಾಡಿಸ್ತಾ ಇದ್ದಾರೆ ಇದೇ ಹೆಗ್ಗೆರೆ ಅವರು.
ಅವ್ರೇನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ಕ್ರಮ ವಹಿಸೋಣ. ಹ್ಞೂ ಹ್ಞೂ
ಈ ನಾಯಿ ವಿಚಾರವಾಗಿ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ, ಯಾತಕ್ಕೋಸ್ಕರ ಅಂತ ಗೊತ್ತಾಗ್ತಿಲ್ಲ ಸರ್ ಇದುವರೆಗೂ. ಮೂರು ವರ್ಷದ ಮಗು.
ಈಗ ಸರ್ ಸರ್ಕಾರದ ನಿರ್ದೇಶನ ಏನಿದೆ, ಈಗ ನಾಯಿಗಳನ್ನ ಯಾವುದೇ ವಧೆ ಮಾಡೋ ಹಾಗಿಲ್ಲ, ಅವರಿಗೆ ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಬಿಡಬೇಕು ಅಂತಿದೆ.
ಹ್ಞೂ ಹಾಂ
ಅದ್ರ ಬಗ್ಗೆ ನಮ್ಮ ಮೇಲಧಿಕಾರಿ ಗಮನಕ್ಕೆ ತರಬೇಕು.
ಬಟ್ ಕಳೆದ ಮೂರು ವರ್ಷದಿಂದ.